ನಮಸ್ಕಾರ ಸ್ನೇಹಿತರೆ, ಡಾ.ಕೆ.ಶಿವರಾಮ ಕಾರಂತರವರ ಮೂಕಜ್ಜಿಯ ಕನಸುಗಳು ಭಾಗ ೫೧. ಏನು ಮಾಣಿ, ಎಂಥದು, ಏಕೆ ಕಿರುಚಿಕೊಂಡೆ ಎಂದರು. ನಾನೀಗ ಕಿಂಚಿತ್ತೂ ಅದರಲ್ಲಿ ಒಮ್ಮೆಗೆ ಸ್ವರ ಹೊರಳಲಿಕ್ಕೆ ತಾರಣವಿರಲಿಲ್ಲ. ನನ್ನನ್ನು ಬಿಗಿದು ಕಟ್ಟಿದರೆ ಸೀತೆ ನನ್ನ ಬಳಿ ಬಂದು ನನ್ನನ್ನು ಮುಟ್ಟಿ ಅಲುಗಾಡಿಸಿದರು. ಬೆಳಗಾದದ್ದು ಗೊತ್ತಾಗಲಿಲ್ಲ ಎಂದು ಕೇಳಿದ್ದರಿಂದ
ಎಂದು ಕೇಳಿದ ಮೇಲೆ ನನಗೆ ಪುನರ್ಜನ್ಮ ಬಂದಂತಾಯಿತು. ಅದನ್ನು ನೆನೆದುಕೊಂಡರೆ ಆ ಹಾಳು ಕಾಪಾಲಿಕರ ರಾಜ್ಯದಲ್ಲಿ ನನ್ನ ಹಿರಿಯರೆಲ್ಲರೂ ಯಾರಾದರೂ ಬದುಕಿ ಉಳಿಯುತ್ತಿದ್ದಾರೆಯೋ, ಅವರಿಗೆ ಏನಾಗುತ್ತಿದೆಯೋ ಎಂಬ ಯೋಚನೆಯೂ ಬಂದಿತು. ಮರುದಿವಸ ಮಧ್ಯಾಹ್ನದ ಊಟ ಮಾಡಿದವನು ಒಂದಿಷ್ಟು ನಿದ್ದೆ ಮಾಡಿ ಮುಗಿಸಿದ ಮೇಲೆ ಮೆಲ್ಲಗೆ ನಾನು ನನ್ನದು ಅಲ್ಲಿಯ ತನಕವೂ ಹಗಲಿನಲ್ಲಿ ಕೂಡ ಕಾಪಾಲಿಕರ ಭಯ ಅಂಟಿತ್ತು. ರುದ್ರಮಾಲೆ, ತಲೆಯೊಡ್ಡು, ಮಸಣ, ವಿಭೂತಿ ಇವೆಲ್ಲವೂ ಹಗಲುಕನಸುಗಳು ಕಾಡಿದವು. ಇವುಗಳ ಜೊತೆಗೆ ಓಕುಳಿ ಹೊಂಡವೂ ನೆನಪಿಗೆ ಬಂದಿತು. ಅಜ್ಜಿಯ ಅಶ್ವತ್ಥಕಟ್ಟೆಯ ಕಡೆ ಸರಿದುದನ್ನು ಕಂಡು ಅವರ ಬಳಿ ಹೋಗಿ ನಿಮ್ಮನ್ನು ಬಹಳ ಕಾಡುತ್ತಿದೆ ಆ ಓಕುಳಿ ಹೊಂಡದ ಕತೆಯೊಂದು ಹೇಳಿ ಮುಗಿಸಿ ಎಂದು ಕೇಳಿದೆ. ಅವರು ನನ್ನನ್ನು ಕೇಳಿದ್ದೆಲ್ಲ ಕತೆಯೆಂಬ ಲೆಕ್ಕವೋ ನಿನಗೆ? ಕತೆಯಾಗಿ ಕಂಡಿತು ನಿಜ. ಹೇಳುತ್ತೇನೆ ಬಾ ಕುಳಿತುಕೋ ಎಂದರು. ಅನಂತರ ಹೇಳತೊಡಗಿದರು. ನಿನ್ನೆಯೇ ನಾನು ಹಾಗೆ ಕಾಣಿಸಿತ್ತು ನನಗೆ. ಓಕುಳಿ ಹೊಂಡದ ಮುಂದೆ ಕುಳಿತಾಗ ಓಲಗದ ಚಾವಡಿಯಲ್ಲಿ ಅಂತ ತಿಳಿಯಬೇಕು. ಹಿಂದೆ ಎರಡು ಮೂರು ಸಾರಿ ಅಲ್ಲಿಗೆ ಹೋದಾಗ ಅಂಥದ್ದೇ ವಿಚಿತ್ರ ಕಾಣಿಸಿತು. ಅದೇ ನಿಜ ಇರಬೇಕು. ನೋಡು ಮಗು, ನಮ್ಮೂರಿನಲ್ಲಿ ನಮ್ಮ ಬುರುಡೆ ಕಿಟ್ಟಣ್ಣ, ಗೋವಿಂದ ಇವರೆಲ್ಲರೂ ಯಾವ ಜಾತಿಯವರು ಹೇಳು ಎಂದು ಪ್ರಶ್ನಿಸಿದರು. ಮೋರಿಗೆಯವರಲ್ಲವೇ? ಮೋರಿಗೆಯವರಿಗೆ ಈ ಊರಿನಲ್ಲಿ ಕಸಬು? ಅವರ ಹುಟ್ಟು ಕಸುಬು ಬೇಸಾಯವಲ್ಲ. ಅವರು ಕೆಲವು ತಲೆಮಾರುಗಳಿಂದ ಇಲ್ಲಿಗೆ ಬಂದು ನಂಟು ಬೇಸಾಯ ಮಾಡುತ್ತಿದ್ದಾರೆ ನಿಜ. ಅವರ ಹಿರಿಯರು ಇಲ್ಲಿನವರಲ್ಲ. ಅವರು ಪಡುವಣ ಬೈಂದೂರು ಕಡೆಯವರು. ಅವರಿಗೆಲ್ಲ ಕವಳು ಬೂದಿಯವರು. ಮೊದಲಿನಿಂದಲೂ ಅವರ ಕೆಲಸ ಮೀನು ಹಿಡಿಯುವುದು. ಭೂದೇವಿ ಅವರ ದೇವರಲ್ಲ, ಕಡಲದೇವಿಯೇ ಅವರ ದೇವರು. ಅವರಿಗೆ ಅನ್ನ ಕೊಡುವವಳು ಅವಳೇ ದೇವರೆಂಬ ಮಾತು ಅಷ್ಟಕ್ಕೆ ಬರುತ್ತದೆ ಅನ್ನು. ಹುಟ್ಟಿಸಿದವನು ದೇವರು, ಹೊಟ್ಟೆಗೆ ಹಾಕುವವನು ದೇವರು. ಯಾವುದೋ ಒಂದು ದಿವಸ ಅವರ ಊರಿನ ಸುತ್ತಲೂ ಮೈಲಿಗೆ ರೋಗ ಹಬ್ಬಿಕೊಂಡಿತು. ಅದು ಕುಲದ ಒಂದೇ ಒಂದು ಪೀಳಿಗೆ ಇಲ್ಲದ ಹಾಗೆ ಮಾಡಿತು. ಆಗ ಅಷ್ಟೂ ಜನರು ಸತ್ತು ಮೈಲಿಗೆಯಿಂದ ಅನ್ನ ಉಳಿಯಲಿಲ್ಲ. ಊರಿನ ಅಮ್ಮನವರು ಕುರಿ ಕೋಳಿ ಹೀಳಿಕೊಂಡರು. ಶಿಶಿ ಅಮ್ಮನಿಗೆ ಹರಕೆ ಹೊತ್ತರು. ಹತ್ತಾರು ವರ್ಷ ಕಳೆದರೂ ಊರಲ್ಲಿ ಬೇನೆ ಕಳೆಯಲಿಲ್ಲ. ಆ ಕಾಲದಲ್ಲಿ ಬೇರೆ ಊರು ಉಪಾಯವೇ ಕಾಣದು ಅಳಿದುಳಿದ ಗಂಡಸರು ಹೆಂಗಸರು ಮೂಡೂರಿನ ಊರಿಗೆ ಬಂದರು. ಆ ಕಾಲಕ್ಕೆ ನಮ್ಮ ಊರಿನ ದೊಡ್ಡಪಟ್ಟಣ ಸಾವಿರಾರು ಮನೆಗಳಿದ್ದ ಒಂದು ದೊಡ್ಡ ಊರಾಗಿತ್ತು. ಅದೇ ಕಾಲದಲ್ಲಿ ಹಿಂಡಗಾಯಮ್ಮನವರು ಸಹ ಕೊಲ್ಲೂರು ಮೂಕಾಂಬಿಕೆ ಎಷ್ಟೋ ಪ್ರಸಿದ್ಧಿಯಾಗಿದ್ದಳು. ಅಂತೂ ಅವರೆಲ್ಲರೂ ಆ ಊರಿನಿಂದ ಈ ಊರಿಗೆ ಬಂದರು. ಮತ್ತೊಬ್ಬ ಪಾಳೆಗಾರನಿದ್ದನು. ಯಾವುದೋ ಅರಸನ ಕೆಳಗೆ. ಆಗಿನ ಕಾಲ ನೋಡು ಮಾಣಿ. ನಾಲ್ಕು ಎಂಟು ಗ್ರಾಮಗಳಿಗೆ ಒಬ್ಬ ಅರಸನನ್ನು. ಇಡೀ ಅರಸು ತಾಂಡರಸು, ಮೂಡೂರಿನ ಅರಸು, ಒಬ್ಬ ತುಂಡರಸು. ಅವನ ದಂಡಿಗೆ ಸೇರುವ ಜನರು ಬೇಕಾಗಿತ್ತು. ಅವರ ದಂಡನ್ನು ಹೊರಗಿನಿಂದ ಬಂದು ಆ ಗಟ್ಟಿ ಮುಟ್ಟಿನ ಜನರು ಸೇರಿಕೊಂಡರು. ಹಾಗೆ ವರ್ಷಗಳು ಕಳೆದವು. ಅವರೆಲ್ಲರೂ ಸ್ವಂತ ಊರನ್ನು ಬಿಟ್ಟು ಬಂದರೂ ತಮ್ಮ ಊರು ದೇವರನ್ನು ಮರೆಯಲಾಗಲಿಲ್ಲ. ಕಡಲ ದೇವರನ್ನು ಹೇಗೆ ಮರೆತಾರು? ಆ ಕಾಪಾಲೇಶ್ವರನ ಗುಡಿ ಆಗ ಭೈರವ ಗುಡಿ ಆಗಿರಲಿಲ್ಲ. ಬರೀ ಒಬ್ಬ ಈಶ್ವರನ ಗುಡಿಯಾಗಿ ಹಾಳುಬಿದ್ದಿತ್ತು. ಅದರ ಸುತ್ತಲೂ ಈ ದಂಡಿನವರ ಕುಲದ ಜನರು ಬೀಡುಬಿಟ್ಟರು. ಇಲ್ಲಿಗೆ ಬಂದರು. ಕಡಲ ದೇವರಿಗೂ ಒಂದು ಆಹಾರ ಕೊಟ್ಟಿತು. ನಾವು ಸಮುದ್ರಕ್ಕೆ ವರುಣದೇವನು ದೇವರು ಅನ್ನುವುದಿಲ್ಲವೇ? ಹಾಗೆ ಇವರೂ ಸಹ ಒಂದು ಮರದ ಬೊಂಬೆಯನ್ನು ಮಾಡಿ ಮಾಣಿ ಜುಟ್ಟು ಗೊಂಬೆಗಳನ್ನು ನೆಡುವ ಹಾಗೆ ಆ ದೇವಸ್ಥಾನದ ಹೊರಗಿನ ಮೂಲೆಯಲ್ಲಿ ತುಂಡು ನೆಟ್ಟರು. ಅದರ ಎದುರು ಒಂದು ದೊಡ್ಡ ಹೊಂಡವನ್ನು ಅಗೆದರು. ವರ್ಷದಲ್ಲಿ ಒಂದು ದಿವಸ ಅದಕ್ಕೆ ನೀರನ್ನು ಹೊತ್ತು ತಂದು ತುಂಬಿಸಿ ಅದಕ್ಕೆ ಪೂಜೆ ಮಾಡಿ ಆಡಿ ಕುಣಿದು ಆಡಿದರು. ಓಕುಳಿ ಹೊಂಡದ ಮೂಲಕ ಅದು. ಅವರ ದೇವರ ಹೆಸರು ಔದ್ರಮ್ಮ ಅಂತ. ಅವರ ಹಿಂದಿನವರು ಸಮುದ್ರ ದೇವರ ಪೂಜೆ ಮಾಡುತ್ತಿದ್ದರು. ಮಳೆಗಾಲದ ಕೊನೆಯಲ್ಲಿ ಬಲೆ ಬೀಸಲಿಕ್ಕೆ ಕಡಲಿಗೆ ಹೋಗುತ್ತಿದ್ದರು. ಇಲ್ಲಿ ಕಡಲು ಹುತ್ತದಲ್ಲಿ ಇಲ್ಲವಲ್ಲ. ಇಲ್ಲೇ ಒಂದು ಹೊಂಡ ಮಾಡಿ ಅವರು ಅದನ್ನು ಸಮುದ್ರ ಎಂದು ಕರೆಯುತ್ತಾರೆ. ಔದ್ರಮ್ಮ ಅವರಿಗೆ ಒಬ್ಬ ದೇವರಾದ. ಇದು ನನಗೆ ಕೇಳಿ ನನಗೆ ನಗು ಬಂದಿತು. ಯಾಕೆ ನಗುತ್ತೀಯಾ ಎಂದು ಕೇಳಿದರು ಅಜ್ಜಿ. ಅದಕ್ಕೆ ನಾನಂದೆ, ಔದ್ರಮ್ಮ ಅರಸನೂ ಅಲ್ಲವೇ ಮಣ್ಣೂ ಅಲ್ಲ. ಬೈಂದೂರು ಕಡೆಯವರು ಸಮುದ್ರವನ್ನು ಸೌಂದ್ರ ಅನ್ನುತ್ತಾರೆ. ಸೌಂದ್ರ ಅಂದ್ರೆ? ಆಯಿತು, ಓಕುಳಿ ಆಟ. ಅವರ ಪಾಲಿಗೆ ಸಮುದ್ರರಾಯನ ಓಲಗ. ಓಕುಳಿ ಹೊಂಡ ಹಾರುವವನು ಔದ್ರರಾಯನ ಓಲಗ ಎಂದು ಕೂಗುವುದು ಅದಕ್ಕೆ. ಇರಲಿ, ಈ ಔದ್ರರಾಯನ ವಿಗ್ರಹ ಏನಾಯಿತು ಎಂದು ಕೇಳಿದೆ. ಅದೊಂದು ಮರದ ಬೊಂಬೆಯಲ್ಲವೇ? ಒಂದು ದಿನ ಹಾಳಾಯಿತು. ಕಾಲ ಸಂದಿತು, ಮರೆಯಿತು. ಊರಲ್ಲಿ ಜುಟ್ಟು ಜೊಬ್ಬರ ಗೊಂಬೆ ಇಡುತ್ತಾರಲ್ಲ, ಅದು ಮರದ ಗೊಂಬೆಗಳು. ಮಣಿಯಲ್ಲಿ ಕಟ್ಟೆಯಲ್ಲಿ ಅಂಥದ್ದೊಂದು ಉಂಟು ನಮ್ಮಲ್ಲಿ. ಯಾವುದೋ ಕಲ್ಲನ್ನು ತೋರಿಸಿ ಇದು ಬೊಂಬ್ರಾಯನ ಕಲ್ಲು, ಜುಟ್ಟುಕಲ್ಲು ಎನ್ನುವುದಿಲ್ಲವೇ? ಈಗ ನಮ್ಮೂರು ಹತ್ತಿಪ್ಪತ್ತು ಮನೆ ಮೋರೆಗೇರಿ ಅದು. ಜನವಸತಿ ಇಲ್ಲದಿದ್ದರೂ ದೇವರು ಉಳಿದುಕೊಳ್ಳುವುದು. ಅವರ ಜನಸಂಖ್ಯೆ ಕಡಿಮೆಯಾಯಿತು. ಗುಡಿ ಹಾಳಾಯಿತು. ಗೊಂಬೆಯೂ ಹೊರಟುಹೋಯಿತು. ಅಲ್ಲಿಂದ ಮುಂದೆ ಇರುವ ಬೈರಾಗಿ ಹೋಗಿ ಕಾಪಾಲೇಶ್ವರನಾದ. ತಿರುಗಿ ಇಲ್ಲಿಗೆ ಬ್ರಾಹ್ಮಣರು ಬಂದರು. ದೇವಸ್ಥಾನ ಪೂಜೆ ತೊಡಗಿದರು. ಹೊರಗಿನಿಂದ ಬಂದ ಜನರು ಇಲ್ಲಿ ಓಕುಳಿ ಹೊಂಡದಲ್ಲಿ ಔದ್ರರಾಯನ ಓಲಗವನ್ನು ನಡೆಸಿದರು. ಆ ಓಕುಳಿ ಯಾವ ಲೆಕ್ಕದಿಂದ ಬಂದಿತೋ ತಿಳಿಯದು. ನನ್ನ ಅಜ್ಜಿ ಹೀಗೆ ನನ್ನ ಮಾತುಗಳಿಂದ ಬಿತ್ತಿದ ವಿಷಯ ಅಲ್ಪ ಸ್ವಲ್ಪವಾದರೂ ಚರಿತ್ರೆಯನ್ನು ಓದಿಕೊಂಡ ನನ್ನ ತಲೆಯಲ್ಲಿ ಅವು ಸದಾ ನಲಿದಾಡತೊಡಗಿದವು. ಇಂಥ ವಿಷಯಗಳಲ್ಲಿ ನಾವು ತೀರಾ ಅಜ್ಜರಾಯರ ಪ್ರಯೋಗವಲ್ಲ ಎಂದು ನನಗೆ ತೋರಿತು. ನಮ್ಮ ನಾರಾಯಣಿಗೂ ನೀವು ಊರಿನ ವಾಚನಾಲಯಗಳಲ್ಲಿ ಎಲ್ಲಾದರೂ ಇಂಥ ವಿಷಯಗಳ ಪುಸ್ತಕ ಸಿಕ್ಕಿದರೆ ನಾಲ್ಕು ಪುಸ್ತಕಗಳು ತಂದುಕೊಡು ಬಾ ಎಂದು ಪತ್ರ ಬರೆದೆ. ಇದೇನು ಎರಡು ಮೂರು ತಿಂಗಳಲ್ಲಿ ಆತ ಮಡದಿಯೊಂದಿಗೆ ನಮ್ಮ ಊರಿಗೆ ಬಂದುಬಿಡುತ್ತಾನೆ. ಅಜ್ಜಿ ನೋಡುವುದಕ್ಕಾದರೂ ಒಂದೆರಡು ದಿವಸ ಬಂದು ಇಲ್ಲಿ ಇದ್ದು ಹೋಗಬೇಕಲ್ಲ. ಒಮ್ಮೆ ನೀರು ಬರುವುದು ತಡವಾದರೂ ಪುಸ್ತಕಗಳನ್ನು ಯಾರಾದರೂ ಬರುವವರ ಹತ್ತಿರ ಕಳಿಸಿಕೊಡು ಎಂದು ಬರೆದೆ. ಆತ ಅದನ್ನು ತರುತ್ತಾನೆಯೇ ಅಥವಾ ಅಂಚಿನಲ್ಲಿ ಕಳಿಸಿಕೊಡುತ್ತಾನೆಯೇ ಎಂದು ತಿಳಿಯಲಾರದ ವಿಷಯ. ನನ್ನ ಇನ್ನೆರಡು ಹರಕೆಗಳು ಬಾಕಿ ಉಳಿದಿವೆ. ಈ ವರ್ಷವಾದರೂ ತಿರುಗಿ ಮಳೆ ಬೀಳುವುದಕ್ಕಿಂತ ಮೊದಲು ಅವನ್ನು ತೀರಿಸಿಕೊಳ್ಳಬೇಕು. ಅವುಗಳಲ್ಲಿ ಒಂದು ನಾಗನ ಬನದ ವಠಾರದಲ್ಲಿ ಸರಿದು ಅಲ್ಲಿ ಬಾವಿ ಗೀವಿ ಏನಾದರೂ ಉಂಟೇ ಎಂದು ನೋಡುವುದು. ಇನ್ನೊಂದು ಕಡುಬಿ ಹಣ್ಣು ಕರೆದುಕೊಂಡು ಘಟ್ಟದ ಬರೆ ಹೋಗಿ ಬರುವುದು. ಹಿಂದೆ ಹೋದಾಗ ಜನಾರ್ದನ ನಮ್ಮ ಜತೆಗಿದ್ದ. ಆ ಸಾರಿ ಬೇಸಿಗೆಯಲ್ಲಿ ಇನ್ನೊಮ್ಮೆ ಹೋಗುವುದಾದರೆ ನನ್ನ ತಮ್ಮ ನಾರಾಯಣನನ್ನೂ ಕರೆದುಕೊಂಡು ಹೋಗಿ ಒಂದಿಷ್ಟು ಹೆಚ್ಚಿಗೆ ಸಮಯವನ್ನು ಅಲ್ಲಿ ಕಳೆಯಬೇಕು. ಹೊಸತೇನೂ ಸಿಗದೆ ಹೋದರೂ ನಮ್ಮ ಮೂಡೂರಿನ ಸಾಮ್ರಾಜ್ಯದ ಗತವೈಭವ ಹೇಗಿತ್ತು ಎಂದಾದರೂ ತಿಳಿಯಬಹುದು. ತಿಳಿದೇನು ಮಾಡಬೇಕು ಎಂದು ಯಾರಾದರೂ ಪ್ರಶ್ನಿಸಿದರೆ ಆ ವಿಚಾರವೇ ಬೇರೆ ಎಂದು ಹೇಳಿ ಸುಮ್ಮನಾದರು. ಇದಾದ ಒಂದು ನಾಲ್ಕು ದಿನಗಳಾಯಿತೋ ಒಂದು ಮಧ್ಯಾಹ್ನದ ವೇಳೆಗೆ ಜನಾರ್ದನನ ತಾಯಿ ನನ್ನ ಮನೆಗೆ ಧಾವಿಸಿ ಬಂದರು. ನಾನು ಅವರ ಮನೆಗೆ ಈ ಮೊದಲು ನೂರಾರು ಸಾರಿ ಹೋಗಿದ್ದೇನೆ. ಅವರು ಮಾತ್ರ ಹಾಗೆಂದು ತಮ್ಮ ಮನೆ ಬಿಟ್ಟು ನಮ್ಮೂರಿಗೆ ಬಂದವರಲ್ಲ. ಒಂದೇ ಒಂದಾದರೂ ಒಂದು ದಿವಸ ಬಂದವರು ಮನೆಯೊಳಕ್ಕೆ ಹೋಗಿ ನನ್ನ ಸೀತೆಯೊಡನೆ ತುಂಬ ಹೊತ್ತು ಸುಖದುಃಖಗಳಲ್ಲಿ ತೊಡಗಿಕೊಂಡ ಹಾಗೆ ಕಾಣಿಸಿತು. ನಾನು ಅದನ್ನು ಅಷ್ಟಕ್ಕೆ ಮನಸ್ಸಿಗೆ ಹಾಕಿಕೊಳ್ಳಲಿಲ್ಲ. ಆದರೆ ಆ ರಾತ್ರಿ ಸೀತೆಯಿಂದ ನನಗೆ ಯಾವತ್ತೋ ಸಮಾಚಾರ ತಿಳಿದಾಗ ಮಾತ್ರ ತುಂಬ ಬೇಸರವಾಯಿತು. ಜನಾರ್ದನನ ತಂದೆಗೆ ಅಷ್ಟೊಂದು ಆರೋಗ್ಯವಿಲ್ಲ. ಅವರು ಸದಾ ವಾತ ಪ್ರಕೃತಿಯವರು. ಮನೆಯ ಸುತ್ತಮುತ್ತಲೂ ಅಲ್ಲಾಡಿಕೊಂಡಿರುತ್ತಾರೆ. ತಮ್ಮ ಮಾತನ್ನು ಕೇಳಿದ ಜನಾರ್ದನನ ವಿಷಯದಲ್ಲಿ ಅವರಿಗೆ ನಿತ್ಯವೂ ಚಿಂತೆಯೇ. ಅದನ್ನು ಹೆತ್ತ ತಾಯಿಗೂ ಆತನ ಚಿಂತೆ ಇರಬೇಕಾದ್ದು ಸಹಜವೇ. ಕಳೆದ ಬಾರಿ ಆತ ರಜೆಗೆ ಮನೆಗೆ ಬಂದಿದ್ದನು. ಇದ್ದಕ್ಕಿದ್ದಂತೆ ಮೈಸೂರಿಗೆ ಹೊರಟು ಹೋದ. ಆಮೇಲೆ ನನಗೆ ಒಂದು ಕಾಗದವನ್ನು ಸಹ ಬರೆಯಲಿಲ್ಲವಂತೆ. ಮದುವೆ ಆದಾಗ ಆತನ ತಂದೆ ತಾಯಿ ವಹಿಸುತ್ತಾರೆ ಎಂಬುದನ್ನು ಓದಿಕೊಂಡು ಹೋದುದನ್ನೇ ನಾನು ತರ್ಕಿಸಲಾಯಿತು. ಕನ್ಯಾನ್ವೇಷಣೆಯಲ್ಲಿ ಅವನ ರೀತಿಯನ್ನು ಕಂಡು ಮಂಜುನಾಥ ಸಾಕಷ್ಟು ಹೇಳಿದ್ದ. ಶಿವಮೊಗ್ಗೆಯಲ್ಲಿ ನಮ್ಮ ಬೀಗರ ಮನೆಯಲ್ಲಿ ಏನಾಯಿತೆಂದು ನನಗೆ ಗೊತ್ತಿದೆ. ಆತ ನನಗೆ ಅಷ್ಟೊಂದು ಬೇಕಾದವನಾದರೂ ತನಗೆ ಹೆಣ್ಣು ನೋಡಲು ಹೋದ ಮನೆಯವರಿಂದ ಎಲ್ಲ ಉಪಚಾರಗಳನ್ನೂ ದಕ್ಕಿಸಿಕೊಂಡ. ಅದರಲ್ಲಿ ಸಹ ಆಸೆ ಹುಟ್ಟಿಸಿ ಆ ಮನೆಯ ಹೊಸ್ತಿಲನ್ನು ಇಳಿಯುವುದರೊಳಗಾಗಿ ಕೈಬೀಸಿ ಹೊರಡುವ ಅವನ ನಡವಳಿಕೆಯನ್ನು ಕುರಿತು ಕೇಳಿದಾಗ ನನಗೆ ಅವನ ಮೇಲಿದ್ದ ಅಭಿಮಾನ ಎಂದೂ ಕಳಚಿಹೋಗಿತ್ತು. ಅವನು ಬುದ್ಧಿವಂತನೋ ನಿಜ. ಇಂಗ್ಲಿಷ್ ಕಾವ್ಯಗಳನ್ನು ಓದಿಕೊಂಡು ಲವ್, ಶೃಂಗಾರ, ಪೊಯೆಟಿಕ್ ಕಾವ್ಯ ಎಂದು ಏನನ್ನೂ ಕಗ್ಗ ಹೊಸತಲ್ಲ. ಇಂಗ್ಲಿಷ್ ಕವಿತೆಗಳ ಮಾತುಗಳು ನಮ್ಮ ಪುರೋಹಿತರ ಮಂತ್ರ ಉಳಿಸುವುದಕ್ಕಿಂತ ಚೆನ್ನಾಗಿ ಉಳಿಯುತ್ತದೆ. ಒಂದು ದಿನ ಇವರಿಗಿಂತ ಆತ ಒಂದು ಬಾಣ ಬಿಟ್ಟನಂತೆ ಎಂದುಬಿಟ್ಟ. ಆಗ ನಾನು ನಗುತ್ತ ಹೇಳಿದೆ, ಬ್ಯೂಟಿ ಯಾವುದಂತ ನಿನಗೆ ಗೊತ್ತಿರಬಹುದೇ? ಆದರೆ ಟೂರಿಸ್ಟ್ ಗಂಧಗಾಳಿಯೂ ನನಗೆ ಗೊತ್ತಿಲ್ಲ. ಅವೆರಡೂ ನನ್ನ ಪಾಲಿಗೆ ಗಂಡಾಂತರವೇ ಎಂದೆ. ಆದರೂ ಆತ ಒಂದು ಗಂಟೆಯ ಕಾಲ ತನ್ನ ಉಪನ್ಯಾಸವನ್ನು ಬಿಗಿದ. ಆ ವಿಷಯದ ಕುರಿತು ನಾನು ಅದಕ್ಕೆ, ಜನ್ನಾ, ನೀನು ಕಾವ್ಯದ ಬದಲು ಫಿಲಾಸಫಿ ತೆಗೆದುಕೊಂಡಿದ್ದರೆ ಇನ್ನೂ ಚೆನ್ನಾಗಿತ್ತು ಎಂದೆ. ಅದಕ್ಕೆ ಕಾರಣವಿಷ್ಟೇ. ಅವನಿಗೆ ಬೇಕಾದದ್ದು ಮಾತು, ವಾಗ್ವಾದ, ಗೆಲುವು.
ಜೀವನಕ್ಕೆ ಇವೆಲ್ಲವೂ ಸಂಬಂಧಿಸುವ ವಿಷಯಗಳು. ಸಂಬಂಧಿಸಬೇಕು ಎಂದು ಯಾವ ಯೋಚನೆಯೂ ಅವನಿಗಿರಲಿಲ್ಲ. ಸದ್ಯಕ್ಕೆ ನಮ್ಮ ಮನೆಗೆ ಬಂದ ಅವನು ಅಮ್ಮನ ಗೋಳನ್ನು ನಿಮಗೆ ತಿಳಿಸುತ್ತೇನೆ. ಒಂದು ತಿಂಗಳ ಹಿಂದೆ ಆತ ಮನೆಗೊಂದು ಕಾಗದ ಬರೆದಿದ್ದನಂತೆ. 3000 ರೂಪಾಯಿ ನಗದು ಹೇಗಾದರೂ ಮಾಡಿ ಕಳುಹಿಸು. ಇಲ್ಲವಾದರೆ ಮರ್ಯಾದೆ ಹೋಗುವ ಪ್ರಸಂಗ. ಇಲ್ಲಿ ಮನೆಯನ್ನು ಕಟ್ಟುವುದಕ್ಕೆ ನಾನೊಂದು ಜಾಗ ತೆಗೆದುಕೊಂಡು 500 ರೂಪಾಯಿ ಮುಂಗಡ ಕೊಟ್ಟಿದ್ದೇನೆ. ಉಳಿದ 3000 ಕೊಡದೆ ಹೋದರೆ ಕೊಟ್ಟ 500 ಹೋಗುತ್ತದೆ ಎಂದು ಬರೆದಿದ್ದನಂತೆ. ಆತ ಎಷ್ಟೊಂದು ಮಗ. ಅವನಿಗೆ ಮೈಸೂರಿನಲ್ಲಿ ಕೆಲಸ. ಅಲ್ಲಿಯೇ ಒಂದು ಮನೆಯನ್ನು ಕಟ್ಟಿಕೊಳ್ಳುವ ಆಸೆಯಾದರೆ ತಪ್ಪೇನು? ಆದರೆ ಅವನ ತಂದೆ ಎಲ್ಲಿ? 300 ನಗದು ಇಲ್ಲದಿದ್ದರೆ 3000 ಕಳಿಸುವುದಾದರೂ ಹೇಗೆ? ಅವರಾದರೂ ಎಲ್ಲಿಂದ ಅಷ್ಟೊಂದು ಸಾಲ ಮಾಡಲಿ? ಆ ಕಾರಣದಿಂದ ಅವರು ಯೋಚಿಸಿ ಯೋಚಿಸಿ ಕಂಗಾಲಾದರು. ಜಗದಾಂಬೆ ಹೋಟೆಲಲ್ಲಿ ಮಂಜುನಾಥನಿಗೆ ಒಂದು ಕಾಗದ ಬರೆಸಿದರಂತೆ. ನಮ್ಮ ಮನೆ ಆಸ್ತಿ ಜವಾಬ್ದಾರಿ ಕೊಡುತ್ತೇನೆ. ಅವನು ಮನೆ ಕಟ್ಟಿಸುವುದು, ಜಾಗ ತೆಗೆದುಕೊಳ್ಳುವುದು ನಿಜವಾದರೆ ನೀವು ಅವನಿಗೆ 3000 ರೂಪಾಯಿ ಕೊಡುತ್ತೀಯಾ ಎಂದು ಕೇಳಿದರಂತೆ. ಆ ಮಂಜುನಾಥನಿಗೆ ಮಾರುವುದಾದರೂ ಬಂದಿತು. ಅವನು ಊರಲ್ಲಿ ವಿಚಾರಿಸಿದ ಮೇಲೆ ಅದು ಸುಳ್ಳು ಸಂಗತಿ ಎಂಬುದು ತಿಳಿಯಿತು. ಹಾಗಾಗಿ ಜನಾರ್ದನ್ ಕಂಡು ಜಾಗ ತೋರಿಸು ಎಂದು ಕೇಳಿದಾಗ ಕರೆದುಕೊಂಡು ಹೋಗಿ ಯಾವುದೋ ಒಂದು ಸ್ಥಳವನ್ನು ಅವನಿಗೆ ತೋರಿಸಿದನಂತೆ. ಆ ಮಂಜುನಾಥ ಅವರ ಮಾಲೀಕನು ವಿಚಾರಿಸಿದಾಗ ಜನಾರ್ದನ್ ಅವರ ಹತ್ತಿರ ಇಲ್ಲ ಎಂಬುದು ತಿಳಿಯಿತು. ಅವರು ಮಾರಾಟ ಜಾಗವೂ ಅಲ್ಲ ಎಂದು ತಿಳಿಯಿತು. ಆ ಸಂಗತಿಯನ್ನು ಮಂಜುನಾಥ ಅವರ ತಂದೆಗೆ ತಿಳಿಸಿದನಂತೆ. ಆಗ ತಾಯಿಗೂ ಗಾಬರಿಯಾಯಿತು, ತಂದೆಗೂ ಗಾಬರಿ. ಇದ್ದ ಒಬ್ಬ ಮಗ ತಂದೆ ತಾಯಿಯ ಹತ್ತಿರ ತಾಜಾ ಸುದ್ದಿ ಸುಳ್ಳು ಹೇಳಿ ಹಣವನ್ನು ತೆಗೆಸಿಕೊಳ್ಳುವ ಪ್ರಯತ್ನ ಗಾಬರಿ ಹುಟ್ಟಿಸುತ್ತಂತೆ. ಇವರ ಕಾಗದಕ್ಕೆ ಉತ್ತರ: ನನಗೆ ಬಹಳ ಕಾಯಿಲೆ. ನಾನಿನ್ನು ಎಷ್ಟು ದಿನ ಬದುಕುತ್ತೇನೋ. ನೀನು ಒಂದು ಸಾರಿ ಮನೆಗೆ ಬಂದು ಹೋಗು ಎಂದು ಬರೆಸಿದನು. ಅವನಾದರೂ ಏನು ಬಂದನೋ? ಅವನ ತಾಯಿ ನನ್ನ ಮನೆಗೆ ಬಂದದ್ದು ಅದಕ್ಕಾಗಿಯೇ. ಸೀತೆಯೊಡನೆ ತಮ್ಮ ಯಾವುದೋ ಗೋಳನ್ನು ತೋಡಿಕೊಂಡಳು. ಅವರು ಮನೆಯನ್ನು ಬಿಟ್ಟು ಹೋಗಲಾರರು. ನನ್ನ ಯಜಮಾನ ಅವರ ದೋಸ್ತಿ. ಹಾಗಾಗಿ ಒಂದು ದೊಡ್ಡ ಮನಸ್ಸು ಮಾಡಿ ಮೈಸೂರಿಗೆ ತನಕ ಹೋಗಿ ಅವನನ್ನು ಕಂಡು.